ಕೆಲವು ಮಹಿಳೆಯರು ತಮ್ಮ ಗಂಡನಿಗೆ ಮೋಸ ಮಾಡಲು ಮುಖ್ಯ ಕಾರಣ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇನೆ. ಮೊದಲ ಸಲ ನನ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಹಾಜಿ ಸಪೋರ್ಟ್ ಮಾಡಿ. ಕೆಲವು ಮಹಿಳೆಯರು ತಮ್ಮ ಗಂಡನಿಗೆ ಮೋಸ ಮಾಡಲು ಮುಖ್ಯ ಕಾರಣಗಳು: ಒಬ್ಬ ಮಹಿಳೆ ತನ್ನ ಗಂಡನಿಗೆ ಮೋಸ ಮಾಡುವುದಕ್ಕೆ ಸಂಬಂಧಗಳಲ್ಲಿನ ಸಮಸ್ಯೆಗಳು, ವೈಯಕ್ತಿಕ ಸಮಸ್ಯೆಗಳು ಅಥವಾ ಬೇರೊಬ್ಬನ ಮೇಲೆ ಅವಳಿಗಿರುವ ಭಾವನೆಗಳಲ್ಲದೆ ಇತರ ಕಾರಣಗಳು ಇವೆ. ಒಂದು. ಒಂಟಿತನ ಹಾಗೂ ಬೇಸರ. ಅನೇಕ ಮಹಿಳೆಯರು ಮದುವೆಯ ನಂತರ ಒಂಟಿತನ ಹಾಗೂ ಬೇಸರವನ್ನು ಕಳೆಯಲು ಸಂಗಾತಿ ದೊರಕುತ್ತಾನೆ ಎನ್ನುವ ಕಾರಣಕ್ಕೆ ಮದುವೆಯಾಗುತ್ತಾರೆ. ಆದರೆ ಕಾಳಜ, ಅನ್ಯೋನ್ಯತೆ, ಭಾವನಾತ್ಮಕ ಗಮನದ ಕೊರತೆಯಾದಾಗ ಅದು ಸಿಗುವಲ್ಲಿ ಅವರು ಜಾರುತ್ತಾರೆ. ಎರಡು. ನಿರ್ಲಕ್ಷ್ಯತನ. ತನ್ನ ಗಂಡ ಯಾವಾಗಲೂ ಕೆಲಸದಲ್ಲಿ ಮಗ್ನನಾಗಿರುವುದು, ಪ್ರತಿದಿನ ತಡವಾಗಿ ಮನೆಗೆ ಬರುವುದರ ಜೊತೆಗೆ ಅರ್ಥಪೂರ್ಣ ಸಂಭಾಷಣೆಯನ್ನು ನಡೆಸದೆ, ಅದಕ್ಕೆ ತಾನು ನಿರ್ಲಕ್ಷ್ಯಕ್ಕೆ ಒಳಗಾಗುತ್ತಿದ್ದೇನೆ ಎನಿಸಿದಾಗ ಆಕೆ ಬೇರೆಯವರತ್ತ ಆಕರ್ಷಿತರಾಗುತ್ತಾಳೆ. ವಿವಾಹಿತ ಮಹಿಳೆಯರು ಅನೈತಿಕ ಸಂಬಂಧ ಹೊಂದಲು ಹಲವು ಕಾರಣಗಳು ಇರಬಹುದು. ಮೊದಲನೆಯದಾಗಿ, ವೈವಾಹಿಕ ಜೀವನದಲ್ಲಿ ತೃಪ್ತಿಯ ಕೊರತೆಯು ಪ್ರಮುಖ ಕಾರಣವಾಗಬಹುದು. ಪತಿ ಪತ್ನಿಯ ನಡುವಿನ ಭಾವನಾತ್ಮಕ ಮತ್ತು ಶಾರೀರಿಕ ಸಂಪರ್ಕದ ಕೊರತೆಯಿಂದಾಗಿ ಮಹಿಳೆಯರು ಹೊರಗಿನ ಸಂಬಂಧಗಳನ್ನು ಹುಡುಕಬಹುದು. ಈ ಸಂಬಂಧಗಳು ಅವರಿಗೆ ತಾತ್ಕಾಲಿಕ ಸಂತೋಷ ಮತ್ತು ತೃಪ್ತಿಯನ್ನು ನೀಡಬಹುದು, ಆದರೆ ಇದು ದೀರ್ಘಕಾಲಿಕವಾಗಿ ಸಮಸ್ಯೆಗಳನ್ನು ಉಂಟುಮಾಡಬಹುದು. ಇನ್ನೊಂದು ಕಾರಣವೆಂದರೆ ಮಹಿಳೆಯರು ತಮ್ಮ ಪತಿಯೊಂದಿಗೆ ಹೊಂದಾಣಿಕೆಯಾಗದಿರುವುದು. ವೈವಾಹಿಕ ಜೀವನದಲ್ಲಿ ಪರಸ್ಪರ ಅರ್ಥಮಾಡಿಕೊಳ್ಳುವಿಕೆ ಮತ್ತು ಬೆಂಬಲದ ಕೊರತೆಯಿಂದಾಗಿ ಮಹಿಳೆಯರು ಹೊರಗಿನ ವ್ಯಕ್ತಿಗಳಲ್ಲಿ ಆಧಾರವನ್ನು ಹುಡುಕಬಹುದು. ಈ ಸಂಬಂಧಗಳು ಅವರಿಗೆ ಭಾವನಾತ್ಮಕ ಬೆಂಬಲವನ್ನು ನೀಡಬಹುದು, ಆದರೆ ಇದು ಅವರ ವೈವಾಹಿಕ ಜೀವನದಲ್ಲಿ ದೊಡ್ಡ ಬಿರುಕು ಉಂಟುಮಾಡಬಹುದು. ಮೂರನೆಯದಾಗಿ, ಮಹಿಳೆಯರು ತಮ್ಮ ಸ್ವಾತಂತ್ರ್ಯವನ್ನು ಮತ್ತು ಸ್ವತಂತ್ರತೆಯನ್ನು ಅನುಭವಿಸಲು ಹೊರಗಿನ ಸಂಬಂಧಗಳನ್ನು ಹೊಂದಬಹುದು. ವೈವಾಹಿಕ ಜೀವನದಲ್ಲಿ ತಮ್ಮ ವ್ಯಕ್ತಿತ್ವವನ್ನು ಮತ್ತು ಆಸಕ್ತಿಗಳನ್ನು ಕಳೆದುಕೊಳ್ಳುವ ಭಯದಿಂದಾಗಿ ಅವರು ಹೊರಗಿನ ಸಂಬಂಧಗಳನ್ನು ಹುಡುಕಬಹುದು. ಈ ಎಂಟು ಅವರಿಗೆ ಸ್ವಾತಂತ್ರ್ಯ ಮತ್ತು ಸ್ವತಂತ್ರತೆಯನ್ನು ನೀಡಬಹುದು, ಆದರೆ ಇದು ಅವರ ವೈವಾಹಿಕ ಜೀವನದಲ್ಲಿ ತೀವ್ರ ಸಮಸ್ಯೆಗಳನ್ನು ಉಂಟುಮಾಡಬಹುದು. ವಿಡಿಯೋ ಇಷ್ಟವಾದ್ರೆ ಒಂದು ಲೈಕ್ ಕೊಡಿ. ವಿಡಿಯೋ ವೀಕ್ಷಿಸಿದ ನಿಮಗೆಲ್ಲರಿಗೂ ಧನ್ಯವಾದಗಳು.